ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ.
ಹಾಯ್.
ಸ್ಟಾಪ್ ಮಾಡ್ತವನೆ ನನ್ನನ್ನು, ಅವನು ಹಾಯ್ ಹೇಳ್ಬೇಕು ಅಂದ್ಬಿಟ್ಟು. ಎಲ್ರಿಗೂ ನಮಸ್ಕಾರ ಅನ್ನು, ಅದೇ ಹೇಳಲ್ವಂತೆ. ಸೊ ಎಸ್, ನೀವೇನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಇವತ್ತು ನಾನು ವ್ಲಾಗ್ನ ಈವ್ನಿಂಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಟೈಮ್ ಬಂದು ಆಲ್ಮೋಸ್ಟ್ 6 o'clock ಆಗ್ತಾ ಇದೆ. ಇವತ್ತು ಲಾಸ್ಟ್ ನಾನು ಚೆಕಪ್ಪಿಗೆ ಹೋದ್ಮೇಲೆ ಅವರು 1 ಮಂತ್ ಆದಮೇಲೆ ಚೆಕಪ್ಪಿಗೆ ಬರೋದಕ್ಕೆ ಹೇಳಿದರು.
Mummy, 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 mummy.
so after 1 month ನಾನೀಗ ಡಾಕ್ಟರ್ನ ಕನ್ಸಲ್ಟ್ ಮಾಡೋಕೆ ಹೋಗ್ತಿದ್ದೀನಿ. ಹೇಳು ಅಥರ್ವ.
Cricket.
Kit Kat, ಆಮೇಲೆ
Gems.
ಆಮೇಲೆ ಆಮೇಲೆ
Chocolate. Kit.
ಎಷ್ಟು ಸಲ ಹೇಳ್ತೀಯ ಕಿಟ್ ಕ್ಯಾಟ್ನ?
Gems.
ಹಾಂ,
Kinchay.
Kinder Joy. ಸಾಕಲ್ವಾ ಇಷ್ಟು?
Chocolate.
ಏಯ್ ಸಾಕು ಬಿಡು, ಆಯಿತಾ? ಇಷ್ಟೆಲ್ಲ ಬೇಕಂತೆ ಅವನಿಗೆ. ಅದ್ರ ಜೊತೆಗೆ ನಾನು ಮನೆಯಿಂದ ಬರಬೇಕಾದ್ರೆ ಲಿಪ್ಸ್ ಲಿಪ್ಸ್ ಅಂತವನೇ, ನಾನು ಏನು ಹೇಳ್ತಾನೆ, ಚಿಪ್ಸ್ ಅಂತವನ, ಏನು ಕತೆನೋ ಅಂದರೆ ಲಿಪ್ಸ್ಟಿಕ್ ಕೊಡಿ ಅಂತ ಅಂದ್ಬಿಟ್ಟು. ಅದು ಹುಡುಗಿರ್ ಮಾತ್ರ ಹಾಕೊಳ್ಳೋದು ಲಿಪ್ಸ್ಟಿಕ್ನ, ಆಯ್ತಾ?
ಆಯ್ತಾ?
ಆಯ್ತು ಮಮ್ಮಿ.
ಆಯ್ತು ಮಮ್ಮಿ.
ಸೊ ಈಗ ಹಾಸ್ಪಿಟಲ್ ಕಡೆ ಹೊರಟಿದ್ದೀವಿ. 1 ಮಂತ್ ಆದಮೇಲೆ ಚೆಕಪ್ಪಿಗೆ ಹೋಗ್ತಾ ಇದ್ದೀನಿ. ಫೈಲೆಲ್ಲ ತೊಗೊಂಡಿರೋಂಥದ್ದು ನಿಯರೇನೆ, ನನಗೆ ಮನೆಗೆ ಹತ್ರನೇ ಆಗುತ್ತೆ. ಇನ್ನೊಂದೇನಂದ್ರೆ ಇವನಿಗೂ ಸ್ವಲ್ಪ ಕೋಲ್ಡ್ ಮತ್ತು ಕಾಫ್ ಆಗಿದೆ, ಕೆಮ್ಮಾಗಿದೆ ಅಲ್ವಾ ಮಗ್ನೆ ನಿಂಗೆ? ಕೆಮ್ಮಾಗಿದೆ ಅಲ್ವಾ ನಿಂಗೆ?
ಟೊಮ್ಮ.
ಹಾ, ದೊಡ್ಡಮ್ಮ ದೊಡ್ಡಪ್ಪನ ಕೆಮ್ಮಾಗಿದೆಯಲ್ಲ, ಡಾಕ್ಟರ್ ಹತ್ರ ಹೋಗೋಣ.
ಟೋಪ.
ಹಾ,
ಡೊಟ್ಟೆ ಡೊಟ್ಟೆ ಬೇವ.
ಡಾಕ್ಟರ್ ಬೇಡ, ಕೋಲ್ಡ್ ಆಗಿದೆಯಲ್ಲ ನಿನಗೆ, ಕೆಮ್ಮು.
ಯಾಕೆ ಬೇಡ?
ಕೆಮ್ಮ ವಾಟರ್ ಬೇವ.
ವಾಟರ್ ಬೇಡ, ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಡಾಕ್ಟರ್ಗೆ, ಡಾಕ್ಟರ್ ಬೇಡವಂತೆ.
ಡೊಟ್ಟೆ ಬೇವ.
ಸೊ ಈಗ ಹಾಸ್ಪಿಟಲ್ ಕಡೆ ಹೊರಟ್ವಿ.
Waste vehicle.
ಏನ್ ಹೇಳ್ತಿದ್ಯಾ?
Speed.
Sweet sweet ಅಂತೆ.
Vehicle.
Sweet ಬೇಕಾ?
Speed.
Sweets ಅಲ್ಲಿ ಡೈರಿ ಬಂದಿದ ತಕ್ಷಣ ನಂದಿನಿ ಸ್ವೀಟ್ಸ್ ತಗೋತೀವಲ್ಲ, ಅಭ್ಯಾಸ ಆಗ್ಬಿಟ್ಟವನೆ, ಅದಕ್ಕೆ ಅದ್ ನೋಡಿದ ತಕ್ಷಣ Sweet ಅಂತೆ.
Mummy, demand.
ಸ್ವೀಟ್ ಅನ್ನಕ್ಕೆ ಸ್ವೀಟ್ ಅಂತಾನೆ.
Mummy, demand.
ಹಾ, Dairy milk ಲಿಸ್ಟೇ ಹೇಳ್ಬಿಡ್ತಾನೆ ಏನೇನ್ ಬೇಕು ಅಂತ ಅನ್ಬಿಟ್ಟು, ಅಲ್ವಾ? ಈಗ ಸ್ವಲ್ಪ ಸ್ಕೂಲ್ಗೆ ಹೋಗ್ತಿರೋದ್ರಿಂದ ಸ್ವಲ್ಪ ಈ ಚಾಕ್ಲೇಟ್ಸು ಬಿಸ್ಕೆಟ್ಸು ಇದೆಲ್ಲ
Mummy, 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 doctor Pewa.
ಕಡಿಮೆ ಆಗಿದೆ. Doctor ಯಾಕೆ ಬೇಡ? ಡಾಕ್ಟರ್ ಬೇಕು ಬೇಕು
Pewa.
ಬೇಕು.
Pewa.
ಈಗ ನಾವು ಹಾಸ್ಪಿಟಲ್ ನಿಯರ್ ಬರ್ತಾ ಇದ್ದೀವಿ. ಡಾಕ್ಟರ್ ಅಲ್ಲಿ ಮಾರ್ನಿಂಗಿಂದ ನೈಟ್ ಒಂದು 7, 7:30ವರೆಗೂ ಕೂಡ ಅವೈಲಬಲ್ ಇರ್ತಾರೆ. ಸೊ ಇನ್ನೊಂದು ಏನಂತ ಅಂದರೆ, ಕೆಲವು ಕಡೆ ಕರೆಕ್ಟಾಗಿ ಟೈಮಿಂಗ್ಸ್ ಇರುತ್ತೆ, ಅವ್ರು ಈವ್ನಿಂಗ್ ಮಾತ್ರ ಸಿಗ್ತಾರೆ ಅಥವಾ ಮಾರ್ನಿಂಗ್ ಟೈಮ್ ಮಾತ್ರ ಸಿಗ್ತಾರೆ, ಇಷ್ಟು ಗಂಟೆಯಿಂದ ಇಷ್ಟು ಗಂಟೆ ಮಾತ್ರ ಸಿಗ್ತಾರೆ ಅಂತ. ತುಂಬ ಹೊತ್ತು ವೆಯ್ಟ್ ಮಾಡಬೇಕಿತ್ತು ಮತ್ತು ಅದೇ ಟೈಮ್ಗೆ ಹೋಗಿ ಕಾಯ್ತಾ ಕೂತ್ಕೋಬೇಕಿತ್ತು. ಬಟ್ ಇಲ್ಲಿ ಆ ಥರ ಆಗೋದಿಲ್ಲ. ನಾವು ಮುಂಚೆನೇ ಕಾಲ್ ಮಾಡಿ ಕೇಳ್ಕೊತೀವಿ, ಡಾಕ್ಟರ್ ಅವೈಲಬಲ್ ಇರ್ತಾರಾ ಏನು. ಅವರು ಹೇಳ್ಬೇಕಂತಂದರೆ ಮಾರ್ನಿಂಗ್ ಒಂದು 10, 10:30ಯಿಂದ ನೈಟ್ 7, 7:30ವರೆಗೂ ಹಾಸ್ಪಿಟಲಲ್ಲೇ ಯಾವಾಗಲೂ ಅವೈಲಬಲ್ ಇರೋದ್ರಿಂದ ತುಂಬಾ ಅನುಕೂಲ ಆಗುತ್ತೆ. ಕೆಲವು ಸಲ ಇನ್ನೇ ನಾವು ನನಗೆ ಪ್ರಾಬ್ಲಮ್ ಆಗ್ತಿತ್ತು ಅಂತ ಅಂದರೆ, ಬೇರೆ ಕಡೆ ಸ್ಕ್ಯಾನಿಂಗ್ ಅದು ಇದು ಅಂತಂದಾಗ ಸ್ಕ್ಯಾನಿಂಗ್ ಡಾಕ್ಟರ್ ಇಷ್ಟೊತ್ತಿಗೆ ಬರ್ತಾರೆ, ಇಷ್ಟೊತ್ತಿಗೆ ಅವೈಲಬಲ್ ಇರ್ತಾರೆ, ಆವಾಗಲೇ ಬರಬೇಕು, ಮತ್ತು ಕಾದು ಅದು ರಿಪೋರ್ಟ್ ಎಲ್ಲ ತೋರಿಸಿ ತುಂಬ ಸಮಯ ಆಗ್ತಾಯಿತ್ತು. ಬಟ್ ಇವಾಗ ನನಗೆ ಆ ಥರ ಫೀಲ್ ಆಗಲ್ಲ, ಯಾಕಂದರೆ ಇಮಿಡಿಯೇಟಾಗಿ ಅಲ್ಲೇ ಸ್ಕ್ಯಾನಿಂಗು ಮತ್ತು ಡಾಕ್ಟರ್ಸು ಅವೈಲಬಲ್ ಇರ್ತಾರೆ. ಸ್ವಲ್ಪ ಟೈಮ್ ಸೇವ್ ಆಗ್ತಿದೆ ಅಂತಲೇ ಹೇಳ್ಬೋದು. ಸೊ ಹಾಸ್ಪಿಟಲ್ಗೆ ಬಂದ್ವಿ. ಇಲ್ಲಿ ಇವತ್ತು ಗಣಪತಿ ಇದು ಒಂದು ಪೂಜೆ ಕೂಡ ಇಟ್ಕೊಂಡಿದ್ರು, ಅದಕ್ಕೆಲ್ಲ ಸಿದ್ಧತೆ ಕೂಡ ಆಗ್ತಾಯಿತ್ತು. ಅದ್ರ ಜೊತೆಗೆ ನವೀನ್ ಕೂಡ ಅಲ್ಲಿ ಹೋಗ್ಬಿಟ್ಟು ರಿಸೆಪ್ಷನ್ ಹತ್ರ ಹೋಗ್ಬಿಟ್ಟು ಅವರು ಕನ್ಸಲ್ಟೇಷನ್ ಫೀಸ್ ಎಲ್ಲ ಪೇ ಮಾಡಿ ಬಂದರು. ಅದಾದಮೇಲೆ ನಾನು ಅಥರ್ವ ಇಬ್ಬರೂ ತೋರಿಸ್ಬೇಕಿತ್ತು. ನಾನು ನಿರ್ಮಲಾ ಮೇಡಮ್ ಹತ್ರ ತೋರಿಸ್ಬೇಕಿತ್ತು, ಅಥರ್ವನ್ಗೆ ಡಾಕ್ಟರ್ ಕೃಷ್ಣಕುಮಾರ್ ಅವ್ರ ಹತ್ರ ತೋರಿಸ್ಬೇಕಿತ್ತು, ಪಕ್ಕ ಪಕ್ಕನೇ. ಸೊ ಅವೈಲಬಲ್ ಇದ್ದಾರೆ, ಬರ್ತಾರೆ ಅಂತ ಹೇಳಿದರು. ಅದಕ್ಕೆ ನಾವು ಇದೇ ಟೈಮ್ಗೆ ಬಂದಿದ್ದು.
Hi.
ಹಾಸ್ಪಿಟಲಿಂದ ಬಂದ್ವಿ. ಆ್ಯಸ್ ಯೂಶುವಲ್ ಚೆಕಪ್ ಇತ್ತು ಇವತ್ತು. ಚೆಕಪ್ ಆದಮೇಲೆ ನನಗೆ TT injection ಹಾಕ್ಸ್ಕೊಂಡಿರಲಿಲ್ಲ, ಅದು TT injection ಆಯಿತು.
Mommy. Mommy, doctor.
ಅದಾದಮೇಲೆ Blood ಮತ್ತು ಬ್ಲಡ್ ಟೆಸ್ಟ್ ಮಾಡಿಸೋದಕ್ಕೆ ಹೇಳಿದ್ರು.
Mommy.
ಅದರದ್ದು ಕೂಡ ಸ್ಯಾಂಪಲ್ ಕೊಟ್ಟು, ಯೂರಿನ್ ಆ್ಯಂಡ್ ಬ್ಲಡ್ ಸ್ಯಾಂಪಲ್ ಕೊಟ್ಟು ಬಂದೆ. ರಿಪೋರ್ಟ್ ಎಲ್ಲ ಮಾರ್ನಿಂಗ್ ಸಿಗುತ್ತೆ ಅಂತ.
Mommy.
ಸೊ ಡಾಕ್ಟರ್ ಏನು ಮಗ್ನೆ
Mommy. Mommy, doctor.
Doctor ಇವನ್ಗೂ ಸ್ವಲ್ಪ ಕೋಲ್ಡ್ ಆಗಿತ್ತಲ್ಲ, ಇವನ್ಗೂ ಕೂಡ ಡಾಕ್ಟರಿಗೆ ತೋರಿಸ್ಕೊಂಡು ಮನೆಗೆ ಬಂದ್ವಿ. ನವೀನ್ ಅರ್ಜೆಂಟ್ ಕೆಲಸ ಏನೋ ಬಂತು ಅವರಿಗೆ ಅಂತ ಅಂದ್ಬಿಟ್ಟು ಅವರು ಆ ಕೆಲ್ಸಕ್ಕೆ ಹೋದರು.
Mommy.
ಸೊ ಇದಾಯಿತು ಹಾಸ್ಪಿಟಲ್ದು.
Mommy.
ಈಗ ನನಗೆ ಆಲ್ರೆಡಿ ನಾನು ಹೇಳ್ದಾಗೆ ನನಗೆ ಸ್ಕ್ಯಾನಿಂಗ್ ರಿಪೋರ್ಟ್ ಪ್ರಕಾರ ನನಗೆ 2.5 ಮಂತ್ಸ್ ಅಷ್ಟೇ ಈಗ ಆಗಿರೋದು. ಅಂದರೆ ನಮಗೆ ಇರ್ರೆಗ್ಯುಲರ್ ಪೀರಿಯಡ್ಸ್ ಇದ್ದಾಗ ಲೈಕ್ ಈ ಥರ ಆಗುತ್ತೆ. ಓವಲ್ಯೂಷನ್ ಡೇಟಿಗೂ ನಮಗೆ ಬೇರೆ ಇರುತ್ತೆ, ನಮಗೆ ಲಾಸ್ಟ್ ಪೀರಿಯಡ್ ಡೇಟಿಗೂ Difference ಇರುತ್ತೆ.
Mama. Mama. Mama.
ಅದೇ ಥರ ನನ್ನ ಏನು ಲಾಸ್ಟ್ ಪೀರಿಯಡ್ date ಪ್ರಕಾರ ನನಗೆ ಈಗ 3 months ಆಗಿ 1 ವೀಕ್ ಆಗಿಬಿಟ್ಟಿದೆ.
Mayas Kulo. Mommy, Kulo. Mommy, Kulo.
ಬಟ್ ನಂಗೆ Scanning report ಪ್ರಕಾರ ನನಗೆ ಇನ್ನೂ 3 months ಆಗಿಲ್ಲ.
Mommy.
ಸೊ NT scan ಅಂತ ಮಾಡಿಸ್ಬೇಕಲ್ವ?
Mommy.
ಏನತ್ತಲ್ವಾ?
Kulo.
What's your name?
Mayas Kulo.
My name is Guna. My name is Guna ಒಂದೇ ಸಲ ಹೇಳ್ಬಿಡ್ತಾನೆ.
Yes.
ಯಾವ ಊರು ನಿಮ್ಮದು?
Mysore.
ಮೈಸೂರಂತೆ. ಆಮೇಲೆ ಹೇಳಿದ್ನಲ್ಲ, ಏನು NT scan ಆಗಿದೆ ಅಂತ ಕೆಲವ್ರು ಕಮೆಂಟ್ ಮಾಡಿದ್ರಿ 3 ಮಂತ್ಸ್ದು. ಅದಿಲ್ಲ, ನನಗೆ ಈಗ ಮತ್ತೆ 28ಗೆ ಆ ಥರ ಬರೋದಕ್ಕೆ ಹೇಳಿದರೆ ಅವತ್ತು ಸ್ಕ್ಯಾನ್ ಮಾಡಿಸ್ಕೊಬೇಕು. ಅದಾದಮೇಲೆ ಬೇರೆ ಒಂದಷ್ಟು ಅದು ಇದು ಟೆಸ್ಟ್ಗಳು ಏನೇನೋ ಹೇಳಿದ್ರು, ಅದೆಲ್ಲ ಮಾಡಿಸ್ಕೊಬೇಕು.
ಸೊ ಇವತ್ತು ಒಂದು TT injection ತೊಗೊಂಡು ಮತ್ತು ಬ್ಲಡ್ ಸ್ಯಾಂಪಲ್ ಎಲ್ಲ ಕೊಟ್ಟು ಬಂದೆ.
Mummy, Oyo Oda.
ಬಟ್ ನನಗೆ ಅಥರ್ವನ್ ಪ್ರೆಗ್ನೆನ್ಸಿಯಲ್ಲಿ ಸಿಂಪ್ಟಮ್ಸ್ ಮೇ ಬಿ ನನಗೆ ನೆನಪಿಲ್ವಾ ಅಥವಾ ಇದೆಲ್ಲ ನಾನು ಎಕ್ಸ್ಪೀರಿಯನ್ಸ್ ಮಾಡಿಲ್ವಾ ಅನ್ನೋದು ನನಗೆ ಒಂಥರ ಕನ್ಫ್ಯೂಷನ್ ಆಗ್ತಿದೆ. ಯಾಕಂದರೆ ಸಿಕ್ಕಾಪಟ್ಟೆ ಸುಸ್ತಾಗುತ್ತೆ ಮತ್ತು ನಾಸಿಯಾ ಅಂದರೆ ವಾಕರಿಕೆ, ಅದು ನನಗೆ ಇತ್ತೀಚೆಗೆ ಜಾಸ್ತಿ ಆಗ್ಬಿಟ್ಟಿದೆ. ನನಗೆ ವಾಮಿಟಿಂಗ್ ಅಂತ ಇಲ್ಲ, ಕೆಲವೊಂದು ಫುಡ್ಡನ್ನ ತಿಂದಾಗ ಅದು ನನಗೆ ಅರ್ಗಿಸ್ಕೊಳ್ಳೋದಕ್ಕಾಗಲ್ಲ, ಅವಾಗ ವಾಮಿಟಿಂಗ್ ಆಗ್ಬಿಡುತ್ತೆ.
Man, double
ಅಂದರೆ ನನಗೆ ಬಜ್ಜಿ ತಿನ್ನಬೇಕು ಅಂತ ತುಂಬ ಆಸೆ ಆಗ್ತಾಯಿತ್ತು. ಸೊ ಅದರಲ್ಲೂ ಉದ್ದಿನೊಡೆ ತಿನ್ನಬೇಕು ಅಂತ ಅಂದ್ಬಿಟ್ಟು ಉದ್ದಿನೊಡೆ ತರಿಸ್ಕೊಂಡು ತಿಂದೆ.
chocolate. Wow.
ಅದನ್ನ Evening ಟೈಮಲ್ಲಿ ತಿಂದಿರ್ತೀನಿ ಅಂದ್ಕೊಳ್ಳಿ, ನಾನು ಮತ್ತೆ ನೈಟ್ ಊಟ ಸರಿಯಾಗಿ ಸೇರಿಸಲ್ಲ, Vomit ಆಗುತ್ತೆ.
Chili. Whoa, chili.
ಈ ಥರ ಕೆಲವೊಂದು ಫುಡ್ ತಿಂದಾಗ ವಾಮಿಟ್ ಆಗುವಂಥದ್ದು ಆ ಥರದ್ದಿರುತ್ತೆ. ಇನ್ನು ಊಟ ವಿಷಯದಲ್ಲೂ ಅಷ್ಟೇ, ಅಷ್ಟೊಂದೆಲ್ಲ ಏನು ತಿನ್ನೋದಕ್ಕೆ ಆಗ್ತಾ ಇಲ್ಲ ಊಟ ಆದಷ್ಟು.
What chocolate? Daddy. Whoa, chocolate.
ಅಥವಾ ಸುಮ್ಮನಿರು ಮಗನೇ, ನಾನು ಮಾತಾಡ್ತಿದ್ದೀನಿ ತಾನೇ ಅಳ್ತಾನೆ ನೋಡಿ, ಮಾತಾಡೋಕ್ಕೆ ಬಿಡಲ್ಲ ಅವನು, ಏನಾದರೂ ಮಾತಾಡ್ತಾನೆ ಇರಬೇಕು. ಅಥರ್ವಾ ಅಥರ್ವಾ ಸಾರಿ, ಎದ್ದೇಳು ಆಯಿತು, ಡೌನ್ ನನ್ನ ಮಗ ಆಯಿತಾ. ಆಮೇಲೆ ಫುಡ್ಡು ಎಲ್ಲ ನಂಗೆ ಜಾಸ್ತಿ ತಿನ್ನೋದಕ್ಕೆ ಆಗ್ತಿಲ್ಲ. ನನ್ನ ವೆಯ್ಟ್ ಹೇಳ್ಬೇಕಂದ್ರೆ ಲಾಸ್ಟು ಚೆಕಪ್ಗೆ ಹೋದಾಗಲೇ ಅಂದರೆ 1 month back 67 something ಇದ್ದೆ, ಈಗ 66 ಪಾಯಿಂಟ್ ಸಮಥಿಂಗ್ ಇದ್ದೀನಿ. ವೆಯ್ಟ್ ಲಾಸ್ ಆಗಿದ್ದೀನಿ ಅಂತ ಹೇಳ್ಬೋದು.
Mummy, chitana peka.
ಚಿತ್ರಾನ್ನ ಬೇಕಾ? ನಾಳೆ ಏನು ತಿಂಡಿ ಮಾಡ್ಲಾ?
Chitana pato.
ಬಾ, ಚಿತ್ರಾನ್ನ ಬಾತ್ ಎರಡು ಮಾಡ್ಲಾ? ಸಾಕಾ?
Saka,
ಸಾಕಾ ಬೇಕಾ?
saka peka chitana, yes.
ಚಿತ್ರಾನ್ನ ಬೇಕಂತೆ ಅವನಿಗೆ. ನಾಳೆ ಬ್ರೇಕ್ಫಾಸ್ಟ್ಗೆ ತಿಂಡಿ ಏನು ಮಾಡ್ಲಾ ಅಂದರೆ ಚಿತ್ರಾನ್ನ ಬಾತು ಅಂತಾನೆ. ಅವನಿಗೆ ದೋಸೆ ಇಷ್ಟ ಹೇಳ್ಬೇಕಂದ್ರೆ. ಸೊ ಹೀಗೆ ಹಾಸ್ಪಿಟಲ್ ಕತೆ ಮುಗೀತು.
Dosa.
ಮತ್ತೆ ಏನು ನೆಕ್ಸ್ಟು ಇನ್ನೊಂದು 15 ಡೇಸ್ ಬಿಟ್ಟು ಹೋಗಿ scan ಮಾಡಿಸ್ಬೇಕು ಅಂತ ಹೇಳಿದ್ದಾರೆ.
Mummy, mummy, cake, cake.
ಅದು ಇಂಪಾರ್ಟೆಂಟ್ ಅಲ್ವಾ, NT scan.
Happy birthday to you.
ಯಾವಾಗ ಬರ್ಡೇ, ಯಾರ್ದು birthday?
Happy birthday to you.
So ಇದೆಲ್ಲ ಆದಮೇಲೆ ಈಗ ಅಮ್ಮ ಏನು ತೊಂಡೆಕಾಯಿ ಬೇಳೆ ಹಾಕಿ ಸಾಂಬಾರು ಮಾಡ್ತಾ ಇದ್ದಾರೆ.
Happy birthday to you, baby. Happy birthday to you.
Sambar ready ಆದ್ಮೇಲೆ ಊಟ ಮಾಡಬೇಕು. ಏನೋ ಊಟ ಒಂಥರ ಆಸಕ್ತಿನೇ ಇಲ್ಲ ಸುಮ್ಮನೆ. ನಾನು ಅದನ್ನು ಹೇಳಿದೆ ಡಾಕ್ಟರ್ ಹತ್ರ, ನನಗೆ ಆ್ಯಕ್ಟಿವ್ ಆಗಿರೋದಕ್ಕೆ ಆಗ್ತಿಲ್ಲ ಒಂಥರ. ಅಂದರೆ ಅದು ಟ್ಯಾಬ್ಲೆಟ್ ಡೋಸೇಜಿಂದನೋ ಅಥವಾ ಮತ್ತೊಂದಿಂದನೋ ಅದು ನಮ್ಗೆ ಯಾವಾಗಲೂ ಸ್ಲೀಪಿ ಅಂತ ಅನಿಸ್ತಿರುತ್ತೆ, ನಿದ್ರೆ ಬರ್ತಿರುತ್ತೆ ಯಾವಾಗಲೂ.
Shiva, Mama.
ಸೊ ಹಾಗಾಗ್ತಿದೆ, ನಂಗೆ ಏನೂ ಕೆಲಸಗಳೇ ಮಾಡೋದಕ್ಕೆ ಆಗ್ತಿಲ್ಲ ಅಂತ ಹೇಳಿದೆ.
Shiva, Shiva, Mama. Shiva, Mama.
so ಅದಕ್ಕೆ ಅವರು ಓಕೆ ನಾನು ಸ್ವಲ್ಪ dosage ಕಡಿಮೆ ಮಾಡ್ತೀನಿ, ಅಂದರೆ ನೈಟ್ ಟೈಮ್ ತೊಗೊಳ್ಳುವಂಥ ಟ್ಯಾಬ್ಲೆಟ್ನ ಕೊಡ್ತೀನಿ, ಅದ್ರ ಜೊತೆಗೆ ಐರನ್ ಟ್ಯಾಬ್ಲೆಟ್ ಸ್ಟಾರ್ಟ್ ಮಾಡೋಣ ಅಂತ ಐರನ್ ಟ್ಯಾಬ್ಲೆಟ್ Start ಮಾಡಿದ್ರು.
Shiva, Mama. Shiva, Mama. Ma, Shiva, Mama. Shiva, Mama.
ಇನ್ನು ಈ ನಾಸಿಯಾ, ಇದು ನಮಗೆ Pregnancy full ಆ ಟ್ಯಾಬ್ಲೆಟ್ನ ಅಂದರೆ ಇನ್ ಕೇಸ್ ನಮಗೆ ನಾಸಿಯಾ ಆದರೆ, ವಾಕರಿಕೆ ಬರೋ ಥರ ಆದರೆ ನಾವು ಆ ಟ್ಯಾಬ್ಲೆಟ್ನ ತೊಗೊಬೋದು ಅಂತ ಅಂದ್ಬಿಟ್ಟು ಆ ಒಂದು ಟ್ಯಾಬ್ಲೆಟ್ನ ಕೂಡ ಕೊಟ್ಟಿದ್ದಾರೆ.
Shiva, Mama. Mommy? Mommy?
ಇನ್ನು ಅಸಿಡಿಟಿ ಆ ಥರ ಆದರೆ ರ್ಯಾಂಟೆಕ್ ಅಂತ ಅಂದ್ಬಿಟ್ಟು ಅದು ಟ್ಯಾಬ್ಲೆಟ್.
Shiva, Mama. Shiva, Mama.
So ಅದಲ್ಲದೆ ನನಗೆ ಇನ್ನೊಂದು ಕನ್ಫ್ಯೂಷನ್ ಏನಂತಂದರೆ, ನನಗೆ ರೇನಿ ಸೀಸನ್ ಆ ಥರ ಏನಾದರೂ ಬಂದರೆ ನೋಸ್ ಬ್ಲಾಕ್ ಆಗುತ್ತೆ, ನನಗೆ ನೈಟ್ ಟೈಮ್ ನಿದ್ರೆ ಮಾಡೋದಕ್ಕೆ ಹಿಂಸೆ ಅನಿಸುತ್ತೆ ಅಂತ ಸುಮಾರು ಸಲ ಹೇಳ್ಕೊಂಡಿದ್ದೆ ಅಲ್ಲ ನಾನು.
Nose, eyes, teeth, neck,
ಬಟ್ ಈ ಟೈಮಲ್ಲಿ ನಾನು ತಗೋತಾ ಇದ್ದಿದ್ದ ಟ್ಯಾಬ್ಲೆಟ್ನ ತೊಗೊಬೋದಾ ಇಲ್ವಾ ಅನ್ನೋ ಕನ್ಫ್ಯೂಷನು ಕೂಡ ಇತ್ತು. ಸೊ ಅದನ್ನು ಕೂಡ ಕ್ಲಾರಿಟಿ ತೊಗೊಂಡೆ. ಯಾಕಂದರೆ ನಿದ್ರೆನೇ ಮಾಡೋದಕ್ಕಾಗಲ್ಲ ನಮಗೆ. ನೈಟ್ ಟೈಮ್ ನಿದ್ರೆ ಇದೆಯಲ್ಲ, ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಆದರೆ ನಾವು ಈ ಥರ ನೋಸ್ ಬ್ಲಾಕ್ ಆಗೋದು ಮತ್ತು ಒಂಥರ ನಂಗೆ ಅದು ಅಲರ್ಜಿ, ಶೀತ ಶೀತ ಬೇಗ ಆಗಿಬಿಡುತ್ತೆ, ಹಿಂಗೆಲ್ಲ ಆಗುತ್ತೆ, ನಿದ್ರೆ ಮಾಡೋದಕ್ಕಾಗಲ್ಲ ಅಂತ.
Sumama, Achi, Achi, Achi,
so ಅದ್ರ ಬಗ್ಗೆ ಎಲ್ಲ ಮಾತಾಡಿಕೊಂಡು ಇನ್ನು ಫುಡ್ ಬಗ್ಗೆ ಎಲ್ಲ ಅಂದರೆ ಇನ್ನೊಂದು 15 ಡೇಸ್ ಸ್ವಲ್ಪ ಆದಷ್ಟು ಸ್ಟೆಪ್ಸ್ ಹತ್ತೋದು ಇಳಿಯೋದು ಅದೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಬೇಕು, ಲಾಂಗ್ ಜರ್ನಿ ಎಲ್ಲ ಮಾಡೋದಕ್ಕೆ ಹೋಗಬಾರ್ದು ಅಂತಲೇ ಹೇಳಿದ್ರು.
Water,
ಇದಿಷ್ಟು ಆಯಿತು. ಇವನಿಗೆ ಸ್ವಲ್ಪ ಕೋಲ್ಡ್ ಆಗಿದ್ದಕ್ಕೆ ಇವನಿಗೂ ಕೂಡ ತೋರಿಸ್ಕೊಂಡು ಅವನಿಗೂ ಸಿರಪ್ ಎಲ್ಲ. ಏ ಕೆಮ್ಮಿದೆಯೇನೋ ನಿಂಗೆ? ಕೆಮ್ಮು ಕೆಮ್ಮು
Come, come,
ಕೆಮ್ಮು ಬೇಡವಾ? ಸೊ ಎಲ್ಲ ತೋರಿಸ್ಕೊಂಡು ಬಂದಿದ್ದಾಯಿತು. ಊಟ ಮಾಡೋಣ ಈಗ.
ಊಟ.
ಊಟ ಬಾಯ್ಲಿ. ಈಗ ನಾನು ನಿಂಗೆ ಒಂದಷ್ಟು ಕ್ವಶನ್ಸ್ ಕೇಳ್ತೀನಿ, ಬಾ ಬಾ, ಕ್ವಶನ್ಸ್ ಕೇಳ್ತೀನಿ, ಆನ್ಸರ್ ಮಾಡು. ಅಥರ್ವ ಎಷ್ಟೆಲ್ಲ ತಿಳ್ಕೊಂಡಿದ್ದಾನೆ ಗೊತ್ತಾ? ಬಾಯ್ಲಿ ಅಥರ್ವ, ನಿಮ್ ಊರು ಯಾವುದು?
Mysore.
ಬಾಯ್ಲಿ ಇಲ್ಲಿ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ. ಯಾವ ಊರು ನಿಮ್ದು?
Mysore.
ಮೈಸೂರಾ? ನಿಂಗೆ ಡ್ಯಾಡಿ ಇಷ್ಟನಾ ಮಮ್ಮಿ ಇಷ್ಟನಾ?
Daddy, mummy ಇಷ್ಟ.
ಆ, ಇಬ್ರು ಇಷ್ಟನಾ? ಹೌದಾ?
ಸುಮ್ಮ ಸುಮಮ್ಮ ಸುಮಮ್ಮ ಅಚ್ಚಿ ಇಷ್ಟ.
ಶಿವಮಮ್ಮ ಇಷ್ಟನಾ ಅಜ್ಜಿ ಇಷ್ಟನಾ? ಬಾಯ್ಲಿ ಇಲ್ಲಿ ಕ್ಯಾಮ್ರಾ ಮುಂದೆ ಹೇಳು. ಇಬ್ರು ನಾ ಆಪ್ಷನ್ ಈಗ ಅವನಿಗೆ ಕೊಟ್ರೆ ಇಬ್ರು ಇಷ್ಟ ಇಬ್ರು ಇಷ್ಟ ಅನ್ಬಿಡ್ತಾನೆ ಎಲ್ಲಾರ್ಗುನು.
ಯಾರು ಬೇಜಾರು ಮಾಡ್ಕೋಬೇಡಿ ಅಂತ.
ನಿಂಗೆ ದೊಡ್ಡಪ್ಪ ಇಷ್ಟನಾ ದೊಡ್ಡಮ್ಮ ಇಷ್ಟನಾ?
ಟೊಪೊ ಟೊಪೊ ಇಷ್ಟ.
ಡೊಪ್ಪ ಡೊಪ್ಪ.
ದೊಪ್ಪ ದೊಮ್ಮ ಇಬ್ರು ಇಷ್ಟ. ಜೀವಿತ್ ಇಷ್ಟನಾ ಚಿಂಟು ಇಷ್ಟನಾ?
ಪಪ್ಪ ಮಧ್ಯದಲ್ಲಿ ಟಾಯ್ ಆಗ್ಬಿಟ್ಟೆ.
ಚಿವೆ ಚಿಂಟು ಇಷ್ಟ.
ಬಾಯಿಲಿ ನೀನ್ ಕಾಣಿಸ್ತಾನೆ ಇಲ್ಲ.
ಅತಮ ಅತಮ ಇಷ್ಟ.
ಎಲ್ಲಾರು ಅತ್ತಮ್ಮ ಅತ್ತಮ್ಮ. ಇನ್ನೊಬ್ಬ ಯಾರು? ಕುತ್ಕೋ ಇಲ್ಲಿ ಕೆಳಗಡೆ.
ಸ್ವೀವ.
ಶಿವಮಮ್ಮ ಇಷ್ಟನಾ ಅಜ್ಜಿ ಇಷ್ಟನಾ?
ಸುಮ್ಮ ಅಚ್ಚಿ ಇಷ್ಟ.
ಇಬ್ರು ಬೇಡ, ಇಬ್ಬರಲ್ಲಿ ಒಬ್ರು ಹೆಸರು ಮಾತ್ರ ಹೇಳು.
ಟೂ.
ಆಯ್ತು, ಈಗ ಇದೇ ಹೇಳ್ಬಿಡು. Who is the chief minister of Karnataka? Karnataka ಯಾರು?
ಕಾಕ.
Who is the chief minister of Karnataka?
ಅಕ್ಷಿತು ತಾತ.
Siddu ತಾತ. ಓಕೆ. ಭಾರತದ ಸಂವಿಧಾನ ಶಿಲ್ಪಿ ಯಾರು?
ಅಮಕನ್.
Ambedkar. Who is the Indian constitution architect?
ಅಮಕನ್.
ಹಾ, ಈಗ ಒಂದ್ 4 ಕ್ವಶನ್ಗೆ ಆನ್ಸರ್ ಮಾಡೋದ್ ಕಲ್ತ್ಕೊಬಿಟ್ಟವನೆ. ಬಟ್ ತುಂಬಾ ಇಂಪ್ರೂವ್ಮೆಂಟ್ಸ್ ಕಾಣ್ತಿದೆ. ಹೇಳ್ಕೊಟ್ಟದನ್ನ ಅಂದ್ರೆ ಗ್ರಾಸ್ಪಿಂಗ್ ಇದೆ ಅವನಿಗೆ, ಪವರ್ ಇದೆ. ಸ್ವಲ್ಪ ಹೇಳಿದನ್ನ ಕ್ಯಾಚ್ ಮಾಡ್ಕೊಂತಾನೆ, ಮತ್ತೆ ನೆನಪಲ್ಲಿ ಇಟ್ಕೊಂತಾನೆ ಅದನ್ನ.
ಅಪ್ಪ ಎಲ್ಲೋಗಿದ್ರು?
ಅಪ್ಪ ಟೂಟಿ.
ಅಪ್ಪ ಡ್ಯೂಟಿ ಹೋಗಿದ್ರಂತೆ.
ತಾತಿ ಟೂಟಿ.
ಡ್ಯಾಡಿ ಡ್ಯೂಟಿ ಹೋಗಿದ್ರಾ? ಓಕೆ, ಈಗ ಊಟ ಮಾಡೋಣ.
ಊಟ.
ಏ ರ್ಯಾಂಟ್ ಹಾಕ್ಬೇಕು ಇವನಿಗೆ.
ಊಟ
ಗ್ಯಾಸ್ಟ್ರಿಕ್ ಆಗಿದೆ ಅಂತ ನನಗೆ.
ಸೊ ಈಗ ಅಡುಗೆ ಮನೆಗೆ ಬಂದೆ. ನಮ್ಮಮ್ಮ ಆಗಲೇ ಸಾಂಬಾರು ಮಾಡಿ ಜೊತೆಗೆ ಎಗ್ ಕೂಡ ಬಾಯ್ಲ್ ಮಾಡೋದಕ್ಕೆ ಇಟ್ಟಿದ್ದಾರೆ. ಈಗ ಒಗ್ಗರಣೆಗೆ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿಕೊಂಡು ತೊಂಡೆಕಾಯಿ ಮತ್ತು ಬೇಳೆ ಹಾಕ್ಬಿಟ್ಟು ಸಾಂಬಾರು ಮಾಡ್ತಿರೋದು. ತುಂಬ ಚೆನ್ನಾಗಿ ಮಾಡ್ತಾರೆ. ನಮ್ಮಮ್ಮ ಮಾಡೋ ಅಡುಗೆ ಯಾವುದು ಚೆನ್ನಾಗಿರಲ್ಲ ಅಂತ ಅನ್ನಂಗೆ ಇಲ್ಲ, ಯಾವುದೇ ಮಾಡಿದ್ರೂ ಚೆನ್ನಾಗಿರುತ್ತೆ. ಸೊ ಆದರೆ ನನಗೇನಾಗ್ತಿದೆ ಅಂತ ಅಂದರೆ ಬೇಳೆ ಸಾರು ಒಂಥರ ಅದು ಇಷ್ಟನೇ ಆಗ್ತಿಲ್ಲ. ನನ್ನ ಬಾಯಿಗೆ ರುಚಿ ಅನ್ನೋದನ್ನೇ ಕೊಡ್ತಾ ಇಲ್ಲ ಯಪ್ಪ. ನಿಜವಾಗ್ಲೂ ಕೆಲವೊಂದು ಸಾಲುಗಳನ್ನ ನಾವು ಜಸ್ಟ್ ಕೇಳಿರ್ತೀವಿ, ಬಟ್ ಅದನ್ನು ಫೀಲ್ ಮಾಡೋದಿದೆಯಲ್ಲ, ಅಂದರೆ ಯಾವುದ್ರ ಬಗ್ಗೆ ಹೇಳ್ತಾ ಇದ್ದೀನಿ ಅಂದರೆ, ಈಗ ತಾಯಿ ಬಗ್ಗೆ ಒಂದು ಸಾಂಗ್ ಬರೆದಿರ್ತಾರೆ ನೋಡಿ, ಆ ನವಮಾಸ ನರಳುವಳು ಹೇಗೋ ನವಮಾಸ ಅಂತ. 9 ತಿಂಗಳು ಸೀರಿಯಸ್ಲಿ ಕರೆಕ್ಟಾಗಿ ಊಟ ಸೇರಲ್ಲ, ಮತ್ತು ನಮ್ಮ ದೇಹದಲ್ಲಿ ಎಷ್ಟು ಬದಲಾವಣೆಗಳಾಗ್ತಾ ಇರುತ್ತೆ. ನಾವು ಒಂದು ಮಗು ಎರಡು ಮಗುಗೆ ಎಷ್ಟು ಹಬ್ಬ ಆಗಲ್ಲ ಕಷ್ಟ ಅಂತ ಅನಿಸ್ಬಿಡುತ್ತೆ. ಕೆಲವ್ರಿಗಂತೂ ನಾನ್ ಸ್ಟಾಪ್ ವಾಮಿಟಿಂಗ್ ಇರುತ್ತೆ. ಎಷ್ಟೆಲ್ಲ ಸಫರ್ ಮಾಡಿರ್ತಾರೆ ಅಂದರೆ ಆ 9 ಮಂತ್ಸು ನಮಗೆ ನಾವು ತಾಯಿ ಆದಾಗಲೇ ಆ್ಯಕ್ಚುಲಾಗಿ ನಾವು ಅದನ್ನು ಅನುಭವಿಸ್ದಾಗಲೇ ಗೊತ್ತಾಗೋದು ಎಷ್ಟು ಕಷ್ಟ ಅಂತ ಅಂದ್ಬಿಟ್ಟು. ನಿಜವಾಗ್ಲೂ ಆಗ ಅನಿಸುತ್ತೆ ಮದರ್ ಬಗ್ಗೆ ಒಂದು ರೆಸ್ಪೆಕ್ಟ್ ಇರ್ಬೋದು, ಮತ್ತು ಹೇಳೋದಕ್ಕೆ ಆಗಲ್ಲ, ಅಷ್ಟು ಪ್ರೀತಿ ಜಾಸ್ತಿ ಆಗುತ್ತೆ. ಹಾಗೆ Naveen ಬರ್ತಾ ಚಿಕನ್ ತೊಗೊಂಡು ಬಂದಿದ್ರು. ಬೇಳೆ ಸಾಂಬಾರಲ್ವಾ, ಜೊತೆಗೆ ಕಬಾಬ್ ಹಾಕೋಣ ಅಂತ ಅಂದ್ಬಿಟ್ಟು ಅವರೇ ತೊಗೊಬಂದು ಕಬಾಬ್ಗೆಲ್ಲ ಕಲಿಸ್ತಾಯಿದ್ರು. ನನಗೆ ಮ್ಯಾಂಗೋ ತಿನ್ಬೇಕಂತ ತುಂಬ ಆಸೆ, ಅದರಲ್ಲೂ ತೋತಾಪುರಿ ಮಾವಿನಕಾಯಿಗೆ ಉಪ್ಪು ಖಾರ ಹಾಕ್ಕೊಂಡು ತಿನ್ನೋದಿದೆಯಲ್ಲ, ಅದಂತೂ ಸಿಕ್ಕಾಪಟ್ಟೆ ಇಷ್ಟ ನನಗೆ. ಬೇರೆ ನಾರ್ಮಲ್ ದಿನಗಳಲ್ಲೇ ನಾನು ಅಷ್ಟೊಂದು ತಿಂತೀನಿ, ಇನ್ನು ಈಗ ಕನ್ಸೀವ್ ಇದ್ದಾಗಂತೂ ಇನ್ನೂ ಜಾಸ್ತಿ ನಲ್ಲಿಕಾಯಿ ತಿನ್ನಬೇಕು ಅನಿಸುತ್ತೆ, ಮಾವಿನಕಾಯಿ ತಿನ್ನಬೇಕು ಅನಿಸುತ್ತೆ, ಈ ಥರ ಎಲ್ಲ ಅನಿಸುತ್ತೆ. ಸೊ ಇವತ್ತು ಮಾವಿನ ಹಣ್ಣು ತಿನ್ನಬೇಕು ಅಂತ ಅನ್ನಿಸ್ತಿದೆ ಅಂದ್ಬಿಟ್ಟು ಕಟ್ ಮಾಡ್ಕೊಂಡು ತಿಂತಾಯಿದ್ದೆ. ಅಥರ್ವಂಗೂ ಇಷ್ಟ ಮಾವಿನ ಹಣ್ಣು ಅಂತ ಅಂದರೆ, ಮ್ಯಾಂಗೋ ಅಂದರೆ ನೆಮೋ ಅಂತ ಅಂತಾನೆ. ಸೊ ಹೀಗೆ ಇವತ್ತಿನ ದಿನ ಆಗ್ತಾಯಿದೆ. ಈಗ ಅಮ್ಮ ಅಂದರು ಊಟ ಆದಮೇಲೆ ತಿನ್ನು ಅಂತ, ಬಟ್ ನನಗೆ ಇಲ್ಲ, ನಾನು ತಿನ್ಬಿಡ್ಬೇಕು ಅಂತ ಫಸ್ಟೇ ತಿಂತಾಯಿದ್ದೆ ನಾನು. ಈಗ ಮಾವಿನ ಹಣ್ಣು ಒಂದೆರಡು ಪೀಸ್ ತಿಂದು ಎಲ್ಲರೂ ಊಟ ಕೂತ್ಕೋತೀವಿ, ಅಷ್ಟರಲ್ಲಿ ಕಬಾಬ್ ಕೂಡ ಹಾಕ್ತಾರೆ. ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ, ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.